ನಮ್ಮ ಬೀಗ್ರ ಹೊಲ್ದಾಗ ಯಾರೋ ಹುಲ್ಲೇರಾಕಸ್ಯಾರ, ಅದಕ್ಕೆ ನೋಡಕಸ್ಯಾನ. ನಮ್ಮ ಬೀಗ್ರ ಹೊಲ್ದಾಗ ಏನಲ್ಲ ಯೂಟ್ಯೂಬ್ ಚಾನಲ್ಗೆ ಹಾಕ್ತಾನೆ. ಹಾಂ <laughs> ಹಾಂ ಯಾಕ ನಮ್ಮ ಊರವ್ರು ಏನು ಬೆಳಕು ಕರ್ತತಾನೆ, ಯಾಕ ಬೆಳಗ್ಗೆನ ಹುಲ್. ನಮ್ಮೂರಲ್ಲಿ ಸ್ವಾಮಿ ಜಾತ್ರೆ ನಡೀತಾ ಇದೆ, ಇನ್ನು ದೇವ್ರು ಬಂದಿಲ್ಲ ಫ್ರೆಂಡ್ಸ್. ಬೀಗ್ರೆ ಇದು ಸ್ವಾಮಿ ಪೂಜೆ ಆಗಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತಾಕತಿ. ಯಾಕೆ ಇನ್ನೂ ದೇವ್ರು ಬಂದಿಲ್ಲಮ್ಮ?
ಅಯ್ಯೋ, ನಿಮ್ಮೂರ ದೇವ್ರ ಬರೋದು ಹತ್ತು ಗಂಟೆ ಕತೆ, ಹನ್ನೊಂದು ಗಂಟೆ.
ಮುಂಚೆ ಹಂಗೆ ಹೋಗೇ ಬಿಡ್ತದ. ಇಷ್ಟೊತ್ತು ಬೆಳಗಾಂದಲ್ಲಿ ದೇವ್ರು ತಂದಿಕ್ಕಾರ, ಇಷ್ಟೊತ್ತಿಗೆ ಸ್ವಾಮಿ ಅದು ಹೋಗಿ ಪೂಜೆ ಮಾಡ್ಕೊಂಡು.
ತರೋರ್ ಬೇಕಲ್ಲ, ತಂದ್ರೆ ಯಾರು ಬರ್ತಾರ? ನಾಳೆ ಕಳಿಸುವ.
ನಮ್ಮ ಗೌಡ್ರು ಗೌಡ್ರು ಕಣ್ಣೆಲ್ಲ ಬಾತ್ಬಿಟ್ಟವು ಯಾಕೆ?
ದೌಡೆದ್ ಬಂದದಕ್ಕೆ.
ಎಷ್ಟೊತ್ತಿಗೆ ಎದ್ದಿದ್ರಿ?
ಐದೂವರೆ, ಐದು ಗಂಟೆ.
ಪಾತ್ರೆ ಆ ಕಡೆ ಬಾಲ್ಕೇನಿತ್ತಲ್ಲ ಅದು.
ನೀರಾಕಿ, ಕೈಯ ನೀರಾಕಿ, ನೀರಾಕಿ.
ಹಾಯ್ ಫ್ರೆಂಡ್ಸ್, ನಮ್ಮೂರಲ್ಲಿ ಸ್ವಾಮಿ ಜಾತ್ರೆ ನಡೀತಾ ಇದೆ. ಇಲ್ಲಿ ಫಸ್ಟ್ ಟೈಮ್ ವಾಯ್ಸ್ ಓವರ್ ಕೊಡುವ ಅಂತಂದು ಆಸೆ ಆಯಿತು, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ವಾಯ್ಸ್ ಕೊಡ್ತಾ ಇದ್ದೀನಿ. ನಮ್ಮೂರು ಮಹೇಶ್ವರ ಜಾತ್ರೆ ಪ್ರಸಾದ ನಡೀತಾ ಇದೆ. ನಮ್ಮೂರು ದೇವರು ಬಸವಣ್ಣ ದೇವರು, ಓಂ ನಮಃ ಶಿವಾಯ. ಭಾಳ ತುಂಬ ಶಕ್ತಿಶಾಲಿ ದೇವರು ನಮ್ಮ ದೇವರು. ಇದು ಸ್ವಾಮಿ ಮಹೇಶ್ವರ ಸ್ವಾಮಿ ಗುದಿಗೆ.
ಹೇಗಿದೆ ಹೇಳಬೇಕು. ಪ್ರಸಾದ ನಡೀತಾ ಇದೆ. ನಮ್ಮ ಮಾವ ಅವರೆಲ್ಲ, ನಮ್ಮ ಚಿಕ್ಕಪ್ಪ ಕೂತ್ಕೊಂಡು ಇದು ಮಾ ಊಟ ಮಾಡ್ತಾಯಿದ್ದಾರೆ. ಇವು ನಮ್ಮ ಚಿಕ್ಕಪ್ಪ ಬಾಳೆಹಣ್ಣು ನೀಡ್ತಾ ಇರೋದು. ಪ್ರಸಾದ ಏನಿರುತ್ತೆ ಅಂದರೆ ಅನ್ನ, ಬಾಳೆಹಣ್ಣು, ಬೆಲ್ಲ, ಹಾಲು, ತುಪ್ಪ. ಪ್ರಸಾದ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಪ್ರಸಾದ ಮಾತ್ರ. ಪ್ರಸಾದ ಇಲ್ಲಿದೆ. ಅನ್ನ, ಬೆಲ್ಲ, ಬೆಲ್ಲ ಉಂಟು ಇನ್ನು, ಬಾಳೆಹಣ್ಣು, ಆ ಕಡೆ ಹಾಲಿದೆ. ಇದು ಅನ್ನ ಪ್ರಸಾದ. ಎಲ್ಲ ಹುಡುಗರು, ನಮ್ಮ ಅಳಿಯ ಅಳಿಯ ಅವರೆಲ್ಲ ಊಟ ನೀಡ್ತಾ ಇದ್ದಾರೆ. ಇದು ನಮ್ಮ ಚಿಕ್ಕಪ್ಪರ ತೋಟ. ಹೇಗಿದೆ ಫ್ರೆಂಡ್ಸ್? ನಮ್ಮ ಚಿಕ್ಕಪ್ಪರ ತೋಟದಲ್ಲಿ ಮಹೇಶ್ವರ ಜಾತ್ರೆ ಮಾಡೋದು ಚೆನ್ನಾಗಿದೆ. ಸಂಜೆ ತನಕ ಸಂಜೆ ತನಕ ಇರುತ್ತೆ ಪ್ರಸಾದ ವ್ಯವಸ್ಥೆ. ನಮ್ಮ ತಮ್ಮರು, ನಮ್ಮ ದೊಡ್ಡಮ್ಮ ದೊಡ್ಡಮ್ಮ ಗದಿ ಹತ್ರ ಬಂದು ಕೂತ್ಕೊಂಡು ಗೇಮ್ ಆಡ್ತಾ ಇದ್ದಾರೆ. ಇದು ನಮ್ಮಮ್ಮನ ಅಕ್ಕ, ಅಕ್ಕನ ಗದಿಗೆ. ನಮ್ಮ ತಮ್ಮರೆಲ್ಲರೂ ಗೇಮ್ ಆಡ್ತಾ ಉಂಟು. ಅಳಿಯರು ಬಂದರು, ಮೂವರು ಅವರು ಅಳಿಯರು ಗೇಮ್ ಆಡೋದು ನೋಡೋಕ್ಕೆ. ಇವನು ನಮ್ಮ ಅಣ್ಣನ ಮಗ.
Video video.
Ready ಮಾಡ್ಕೊಂಡೇನಪ್ಪ?
அடுத்த அடுத்த ಇಬ್ಬರು ಒಂದ್ಸಲ ಹಿಂಗೆ ಅಲ್ಲಿ ಹಿಂಗೆ.
ಕುಂತ್ಕೊಂತಾನೆ ಇಟ್ಲ ಮುಖ ಅಲ್ಲಿ. ಹಾಂ, ಬಡ್ಫಡ ಹಂಗ ಸಾಕು.
ಆ?
ಬಡ್ಫಡ ನಿಂತಂತವಿ.
ಬಡಿತೈತೆ.
ಏ ಬಡ್ಫಡ ಹಂಗ ಹಿಂಗ ಹಿಂಗ್ ಮಾಡಟ ಶೇಕ್.